ಬಸ್ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ವಿರುದ್ಧ ಬಿಜೆಪಿ ಧರಣಿಯನ್ನ ನಡೆಸೋದಕ್ಕೆ ಮುಂದಾಗಿದೆ. ನಾಳೆ ದರ ಏರಿಕೆ ವಿರುದ್ಧವಾಗಿ ಬೆಂಗಳೂರಿನಲ್ಲಿ ಪ್ರತಿಭಟನೆಯನ್ನ ನಡೆಸಲಾಗುತ್ತೆ. ಮೆಜೆಸ್ಟಿಕ್ ಬಸ್ ನಿಲ್ದಾಣದಲ್ಲಿ ಧರಣಿಗೆ ಬಿಜೆಪಿ ಪ್ಲಾನ್ ಮಾಡಿಕೊಂಡಿದೆ. ನಾಳೆ ಬೆಳಿಗ್ಗೆ 11:30ಕ್ಕೆ ಬಿಜೆಪಿ ಧರಣಿಯನ್ನ ನಡೆಸಲಿದೆ. ವಿಪಕ್ಷ ನಾಯಕ ಆರ್ ಅಶೋಕ್ ನೇತೃತ್ವದಲ್ಲಿ ಈ ಒಂದು ಪ್ರತಿಭಟನೆಯನ್ನ ನಡೆಸಲಾಗುತ್ತೆ. ಬಸ್ ದರ ಏರಿಕೆಗೆ ಸರ್ಕಾರ ಅಸ್ತು ಎಂದಿದೆ. ಸಚಿವ ಸಂಪುಟದಲ್ಲೂ ಕೂಡ ಅಂಗೀಕಾರವಾಗಿದೆ. ಇದೇ ವೇಳೆ ಇದೇ ಭಾನುವಾರದಿಂದ 15% ದರ ಏರಿಕೆ ಆಗುವಂತಹ ಸಾಧ್ಯತೆ ಇದೆ. ಈ ನಿಟ್ಟಿನಲ್ಲಿ ಈಗ ಧರಣಿಯನ್ನು ನಡೆಸೋದಕ್ಕೆ ಈಗ ಬಿಜೆಪಿ ಮುಂದಾಗ್ತಾ ಇದೆ. ಸದ್ಯದ ದರ 20 ರೂಪಾಯಿ ಇದ್ರೆ ಅದು 23 ಆಗುತ್ತೆ. ಮೆಜೆಸ್ಟಿಕ್ನಿಂದ ಸಜ್ಜಾಪುರಕ್ಕೆ ಸದ್ಯ 25 ರೂಪಾಯಿ ಇದೆ, ಆ ದರ 28 ರೂಪಾಯಿ ಆಗುತ್ತೆ. ಮೆಜೆಸ್ಟಿಕ್ ಟು ಅತ್ತಿಬೆಲೆ ನಾವು ಈಗ ನೋಡ್ತಾ ಇರೋದು ಮೆಜೆಸ್ಟಿಕ್ನಿಂದ ಎಷ್ಟೆಷ್ಟಾಗುತ್ತೆ ಅಂತ 25ರಿಂದ 28 ರೂಪಾಯಿ ಆಗುತ್ತೆ, 3 ರೂಪಾಯಿ ಹೆಚ್ಚಳವಾಗುತ್ತೆ. ಇನ್ನು ಮೆಜೆಸ್ಟಿಕ್ ಟು ಹಾರೋಹಳ್ಳಿಗೆ 25 ರೂಪಾಯಿ ಇದೆ, ಅದು 28 ರೂಪಾಯಿ 75 ಪೈಸೆ ಆಗಲಿದೆ. ಮೆಜೆಸ್ಟಿಕ್ ಟು ಬನಶಂಕರಿಗೆ ಸದ್ಯ 20 ರೂಪಾಯಿ ಇದೆ, ಅದು 23 ಆಗಲಿದೆ. ಈ ಮೂಲಕವಾಗಿ 15% ಹೆಚ್ಚಳ ಮಾಡಲಾಗಿದೆ. ಇನ್ನು ಮೆಜೆಸ್ಟಿಕ್ನಿಂದ ಏರ್ಪೋರ್ಟ್ಗೆ ಸದ್ಯ 235 ರೂಪಾಯಿ ಇದೆ, ಇದು 270 ಆಗಲಿದೆ. ಇನ್ನು ಬೆಂಗಳೂರು ಟು ಹುಬ್ಬಳ್ಳಿಗೆ 501 ರೂಪಾಯಿ ಇದೆ, ಇದು 576 ಆಗಲಿದೆ. ಸುಮಾರು 75 ರೂಪಾಯಿ ಹೆಚ್ಚಳ ಆಗುವಂತಹ ಸಾಧ್ಯತೆ ಇದೆ. ಇನ್ನು ಬೆಂಗಳೂರು ಟು ಬೆಳಗಾವಿಗೆ 631. ಬಸ್ ಟಿಕೆಟ್ ದರ ಹೆಚ್ಚಳಕ್ಕೆ ಆರ್ ಅಶೋಕ್ ಖಂಡನೆ ವ್ಯಕ್ತಪಡಿಸಿದ್ದಾರೆ. ಪೆಟ್ರೋಲ್ ಆಯಿತು, ಹಾಲಿನ ದರ ಹೆಚ್ಚಳ ಮಾಡಿ ಆಯಿತು, ಟ್ಯಾಕ್ಸ್ ಆಯಿತು, ಈಗ ಬಸ್ ಟಿಕೆಟ್ ದರ ಹೆಚ್ಚಿಸಿದ್ದಾರೆ. ಸರ್ಕಾರ ಪಾಪರಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ಸಾಕ್ಷಿ ಬೇಕಾ ಅಂತ ಕಿಡಿಕಾರಿದ್ದಾರೆ. ಕೆಂಪೇಗೌಡ ಏರ್ಪೋರ್ಟ್ನಲ್ಲಿ ಅಶೋಕ್ ವಾಗ್ದಾಳಿ ನಡೆಸಿದ್ದಾರೆ. ಈ ದುರುಳ ಸರ್ಕಾರ ಜನರನ್ನ ಸುಲಿಗೆ ಮಾಡ್ತಿದೆ ಅಂತ ಕಿಡಿಕಾರಿದ್ದಾರೆ ಆರ್ ಅಶೋಕ್.
ಕರ್ನಾಟಕದಲ್ಲಿರುವಂಥ ಈ ದುರುಳ ಸರ್ಕಾರ ಅವರ ಸ್ವಹಿತ ಆಸ್ತಿಗೋಸ್ಕರ, ಅವರು ಲಂಚ ಲೂಟಿ ಮಾಡೋದಕ್ಕೋಸ್ಕರ ಈಗ ಪೆಟ್ರೋಲ್ ಆಯಿತು, ಹಾಲಿನ ದರ ಆಯಿತು, ಟ್ಯಾಕ್ಸ್ಗಳಾಯಿತು, ಈಗ ಬಸ್ ದರನೂ ಏರಿಕೆ ಮಾಡಿರೋವಂಥದ್ದನ್ನು ನೋಡಿದ್ಮೇಲೆ ಈ ಸರ್ಕಾರ ನಿಜಕ್ಕೂ ಪಾಪರಾಗಿದೆ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ ಬೇರೆ ಏನೂ ಇಲ್ಲ. ಮುಖ್ಯಮಂತ್ರಿಗಳು ಪದೇ ಪದೇ ಹೇಳ್ತಾ ಇದ್ರು ಪಾಪರಾಗಿದ್ದಾರೆ ಅಂತ ಹೇಳ್ತಾರೆ ವಿರೋಧ ಪಕ್ಷದ ನಾಯಕರು ಅಂತ. ಇದಕ್ಕಿಂತ ಏನು ಪಾಪರಾಗಿಲ್ಲ ಅಂತ ಹೇಳಿದ್ರೆ ನೀವು ಯಾಕೆ ಬೆಲೆ ಏರಿಕೆಯನ್ನು ಮಾಡ್ತಾ ಇದ್ದೀರಿ? ಹಿಂದಿನ ಸರ್ಕಾರದ ಮೇಲೆ ದೂಷಣೆ ಮಾಡ್ತೀರಾ. ಕೋವಿಡ್ ಬಂದಾಗ ಇಡೀ ಪ್ರಪಂಚ, ನಮ್ಮ ಸಾರಿಗೆ ಸಂಸ್ಥೆ ಅಂತಲ್ಲ, ಇಡೀ ಪ್ರಪಂಚದಲ್ಲಿರೋ ಎಲ್ಲ ಸಾರಿಗೆ ಸಂಸ್ಥೆಗಳು ಲಾಸಲ್ಲಿತ್ತು. Because ಯಾರು ಬಸ್ ಹತ್ತುತ್ತಾ ಇರಲಿಲ್ಲ, ಬಸ್ ಓಡಿಸೋ ಅಂಥದ್ದಕ್ಕೂ ಡಿಸಾಸ್ಟರ್ ಮ್ಯಾನೇಜ್ಮೆಂಟ್ ಅಡಿಯಲ್ಲಿ ಅವಕಾಶನೂ ಇರಲಿಲ್ಲ. ಒಂದು ಸೀಟ್ ಬಿಟ್ಟು ಒಂದು ಸೀಟು ಈ ಥರದ್ದೆಲ್ಲ ರೂಲ್ಸ್ ಇತ್ತು. ಇವರು ಅದನ್ನು ನೆಪ ಮಾಡಿಕೊಂಡು ಇವತ್ತು ಬೆಲೆ ಏರಿಕೆ ಮಾಡಿರುವಂಥದ್ದು ಅಕ್ಷಮ್ಯ ಅಪರಾಧ. DK Shivakumar.